ಜೈ ಹಿಂದ್ ಸ್ನೇಹಿತರೆ, ನಾಳೆ 2025ರ ಜನವರಿ 26ರಂದು ಭಾರತದ 76ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಈ ಸಂದರ್ಭದಲ್ಲಿ ಇವತ್ತಿನ ವಿಡಿಯೋದಲ್ಲಿ ಗಣರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: 2025ರ 76ನೇ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುವವರು ಯಾರು? ನೋಡಿ, 2025ರಲ್ಲಿ ಎಷ್ಟನೇ ವರ್ಷದ ಗಣರಾಜ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಿದೆ ಅಂತ ಕೇಳಿದ್ರೆ 76ನೇ ಗಣರಾಜ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. ಹಾಗೆಯೇ ಪ್ರತಿ ವರ್ಷ ಸಂಪ್ರದಾಯದಂತೆ ಬೇರೆ ಬೇರೆ ದೇಶದ ಮುಖ್ಯಸ್ಥರು, ಸಾಮಾನ್ಯವಾಗಿ ಪ್ರಧಾನಮಂತ್ರಿಗಳು ಇಲ್ಲ ರಾಷ್ಟ್ರಪತಿಗಳು ಇಲ್ಲ ರಾಷ್ಟ್ರಾಧ್ಯಕ್ಷರು ಭಾರತದ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಹಾಗಾದರೆ 2025ರ 76ನೇ ಗಣರಾಜ್ಯ ದಿನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುವವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಇಂಡೋನೇಷ್ಯಾದ ರಾಷ್ಟ್ರಪತಿ ಪ್ರಬಾವೋ ಸುಬಿಯಾಂಟೋ. ಇಂಡೋನೇಷ್ಯಾದ ರಾಷ್ಟ್ರಪತಿ ಪ್ರಬಾವೋ ಸುಬಿಯಾಂಟೋ ಅವರು ನಾಳೆ ನಡೆಯುವ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. 2025ರ ಗಣರಾಜ್ಯೋತ್ಸವ ದಿನದ ಥೀಮ್ ಏನು? ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನಕ್ಕೂ ಒಂದೊಂದು ಥೀಮ್ನ ಆಧಾರದ ಮೇಲೆ ಒಂದೊಂದು ಥೀಮನ್ನು ಇಟ್ಟುಕೊಂಡು ಈ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ನಾಳೆ ನಡೆಯುವಂಥ 2025ರ ಗಣರಾಜ್ಯ ದಿನದ ಥೀಮ್ ಏನು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಸ್ವರ್ಣಿಮ್ ಭಾರತ್ ವಿರಾಸತ್ ಔರ್ ವಿಕಾಸ್. ಸ್ವರ್ಣಿಮ ಭಾರತ ವಿರಾಸತ್ ಮತ್ತು ವಿಕಾಸ ಎನ್ನುವಂಥದ್ದು ನಾಳಿನ ಗಣರಾಜ್ಯ ದಿನದ ಥೀಮ್ ಆಗಿದೆ. ಗಣರಾಜ್ಯ ದಿನದಂದು ಧ್ವಜಾರೋಹಣ ಮಾಡುವವರು ಯಾರು? ಸರಿಯಾದ ಉತ್ತರ ರಾಷ್ಟ್ರಪತಿಗಳು. ಭಾರತದ ರಾಷ್ಟ್ರಪತಿಗಳು ಪ್ರತಿ ಗಣರಾಜ್ಯ ದಿನದಂದು ಧ್ವಜಾರೋಹಣ ಮಾಡ್ತಾರೆ. ಸ್ವಾತಂತ್ರ್ಯ ದಿನದಂದು ಧ್ವಜಾರೋಹಣ ಮಾಡಬಹುದು. ಸ್ವಾತಂತ್ರ್ಯ ದಿನಾಚರಣೆಯನ್ನು ಈ ಸಂದರ್ಭದಲ್ಲಿ ಧ್ವಜಾರೋಹಣ ಮಾಡುವವರು ಭಾರತದ ಪ್ರಧಾನಮಂತ್ರಿಗಳು. ಗಣರಾಜ್ಯೋತ್ಸವ ದಿನದಂದು ಧ್ವಜಾರೋಹಣ ಮಾಡೋದು ಭಾರತದ ರಾಷ್ಟ್ರಪತಿ. ಭಾರತ ಸಂವಿಧಾನವನ್ನು ಅಂಗೀಕರಿಸಿದ ದಿನಾಂಕ ಯಾವುದು? ಸರಿಯಾದ ನೋಡಿ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಅಂಗೀಕರಿಸಿದ ದಿನಾಂಕ ಬೇರೆ, ಜಾರಿಯಾದ ದಿನಾಂಕ ಬೇರೆ ಇರುತ್ತೆ. ಸೊ ಅಂಗೀಕರಿಸಿದ ದಿನಾಂಕ ಯಾವುದು ಕೇಳಿದ್ರೆ ಅಂಗೀಕರಿಸಿದ ದಿನಾಂಕ ನವೆಂಬರ್ 26, 1949. ನವೆಂಬರ್ 26, 1949ರಂದು ಭಾರತ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಭಾರತ ಸಂವಿಧಾನ ಜಾರಿಯಾಗಿದ್ದು ಜನವರಿ 26, 1950. ಭಾರತದ ಸಂವಿಧಾನದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಭಾರತದ ಸಂವಿಧಾನದ ಪಿತಾಮಹ ಅಂತೇಳಿ ಡಾಕ್ಟರ್ BR Ambedkar ಅವರನ್ನು ಕರೀತಾರೆ. ಡಾಕ್ಟರ್ BR Ambedkar ಅವರು ಭಾರತದ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಇವ್ರನ್ನ ಭಾರತದ ಸಂವಿಧಾನದ ಪಿತಾಮಹ ಅಂತೇಳಿ ಕರೆಯಲಾಗುತ್ತೆ. ಗಣರಾಜ್ಯ ದಿನದಂದು ಕೆಳಗಿನ ಯಾವ ರಾಜ್ಯದಲ್ಲಿ ಬೀಟಿಂಗ್ ರಿಟ್ರೀಟ್ ಎನ್ನುವಂಥ ಸೆರೆಮನಿಯನ್ನು ಆಚರಣೆ ಮಾಡಲಾಗುತ್ತೆ? ಬೀಟಿಂಗ್ ರಿಟ್ರೀಟ್ ಸೆರೆಮನಿ, ಸರಿಯಾದ ಉತ್ತರ ಪಂಜಾಬ್ ರಾಜ್ಯದಲ್ಲಿ ಇದನ್ನು ಆಚರಣೆ ಮಾಡಲಾಗುತ್ತೆ. ಸ್ನೇಹಿತರೆ, ಇದರ ಬಗ್ಗೆ ಇನ್ನೊಂದು ಪ್ರಶ್ನೆಯನ್ನು ತುಂಬಾ ಸರಿ ಕೇಳಿದ್ದಾರೆ. ಈ ಬೀಟಿಂಗ್ ರಿಟ್ರೀಟ್ ಸೆರೆಮನಿ ಇದೆಯಲ್ಲ, ಇದು ಯಾವ ಗಡಿಯಲ್ಲಿ ಆಚರಿಸಲಾಗುತ್ತೆ ಅಂತೇಳಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಾಘಾ ಗಡಿಯಲ್ಲಿ ಈ ಬೀಟಿಂಗ್ ರಿಟ್ರೀಟ್ ಎನ್ನುವಂತಹ ಸೆರೆಮನಿ, ಬೀಟಿಂಗ್ ರಿಟ್ರೀಟ್ ಸೆರೆಮನಿಯನ್ನು ಆಚರಿಸಲಾಗುತ್ತೆ ವಾಘಾ ಗಡಿಯಲ್ಲಿ. ನೆನಪಿರಲಿ. ಯಾವ ರಾಜ್ಯದಲ್ಲಿ ಬರುತ್ತಿದ್ದು? ಪಂಜಾಬ್. ಗಣರಾಜ್ಯ ದಿನಕ್ಕೆ ಆಗಮಿಸಿದ ಮೊಟ್ಟ ಮೊದಲ ಮುಖ್ಯ ಅತಿಥಿ ಯಾರು? ಸರಿಯಾದ ಉತ್ತರ Sukarno. Option B is the right answer. ಈ ಸುಕಾರ್ನೋ ಇದಾರಲ್ಲ, ಇವರು ಇಂಡೋನೇಷ್ಯಾದ ರಾಷ್ಟ್ರಪತಿಯಾಗಿದ್ದರು. ಸೊ ಇವರು ಭಾರತದ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ, ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಆಗಮಿಸಿದ ಮೊಟ್ಟ ಮೊದಲ ಮುಖ್ಯ ಅತಿಥಿ. ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು? ಸರಿಯಾದ ಉತ್ತರ ಪಿಂಗಾಳಿ ವೆಂಕಯ್ಯ. ಪಿಂಗಾಳಿ ವೆಂಕಯ್ಯ ಅವರು ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದ್ರು. ಭಾರತದ ರಾಷ್ಟ್ರಧ್ವಜದ ಬಗ್ಗೆ ಒಂದು ಪ್ರಶ್ನೆಯನ್ನು ತುಂಬಾ ಸರಿ ಕೇಳಿದ್ದಾರೆ. ಭಾರತದ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲಗಳ ಅನುಪಾತ. ಭಾರತ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲಗಳ ಅನುಪಾತ ತುಂಬಾ ಸರಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. 3:2, 3:2 ನೆನಪಿರಲಿ. ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಎಷ್ಟು ಸಾರಿ ರಾಷ್ಟ್ರಗೀತೆಯನ್ನು ಹಾಡಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ 2 ಸಾರಿ. ಪೆರೇಡ್ ಪ್ರಾರಂಭವಾದಾಗ ಒಮ್ಮೆ, ಪೆರೇಡ್ ಪ್ರಾರಂಭದಲ್ಲಿ ಒಮ್ಮೆ ಮತ್ತು ಪೆರೇಡ್ ಮುಗಿದ ನಂತರ ಒಮ್ಮೆ, ಪೆರೇಡ್ನ ಅಂತ್ಯದಲ್ಲಿ, ಪೆರೇಡ್ನ ಮುಕ್ತಾಯದಲ್ಲಿ ಒಮ್ಮೆ, ಒಟ್ಟು 2 ಸಾರಿ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ರಾಷ್ಟ್ರಗೀತೆಯನ್ನು ಹಾಡಲಾಗುತ್ತೆ. ಈ ಕೆಳಗಿನ ಯಾವ ಸಚಿವಾಲಯವು ಗಣರಾಜ್ಯೋತ್ಸವ ಪೆರೇಡನ್ನು ಆಯೋಜನೆ ಮಾಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಡಿಫೆನ್ಸ್ ಮಿನಿಸ್ಟ್ರಿ ಅಥವಾ ರಕ್ಷಣಾ ಸಚಿವಾಲಯ. ನೋಡಿ, ಇದರ ವಿಶೇಷತೆ ಏನು ಕೇಳಿದ್ರೆ, ಈ ಪೆರೇಡ್ನಲ್ಲಿ ಭಾರತದ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ, ಭಾರತದ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ತುಕಡಿಗಳು, ಬೇರೆ ಬೇರೆ ಮಿಸೈಲ್ಗಳು, ಬೇರೆ ಬೇರೆ ಆಧುನಿಕ ತಂತ್ರಜ್ಞಾನದಿಂದ ಕೂಡಿದಂಥ ಯುದ್ಧ ವಿಮಾನಗಳು, ಟ್ಯಾಂಕರ್ಗಳು ಇವೆಲ್ಲವೂ ಕೂಡ ಈ ಪೆರೇಡ್ನಲ್ಲಿ ಭಾಗವಹಿಸ್ತವೆ.
ಭಾರತದ ಮೊದಲ ಗಣರಾಜ್ಯ ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 26, 1950ರಂದು ಮೊಟ್ಟ ಮೊದಲಿಗೆ ಭಾರತದಲ್ಲಿ ಗಣರಾಜ್ಯ ದಿನವನ್ನು ಆಚರಿಸಲಾಯಿತು. ಜನವರಿ 26, 1950ರಲ್ಲಿ ಸಂವಿಧಾನ ಜಾರಿಯಾದ ನಂತರ ಈ ಕೆಳಗಿನ ಯಾವ ದಾಖಲೆಯನ್ನು ಬದಲಾಯಿಸಲಾಯಿತು? It means 1950 ಜನವರಿ 26ರಂದು ಸಂವಿಧಾನ ಜಾರಿಯಾಗುವವರೆಗೆ ಭಾರತದಲ್ಲಿರುವಂತಹ ಕಾನ್ಸ್ಟಿಟ್ಯೂಟರಿ ಬುಕ್ ಯಾವುದು ಅಥವಾ ಭಾರತದ ಸರ್ಕಾರವನ್ನು ಯಾವ ಒಂದು ಕಾನೂನು ಪುಸ್ತಕದ ಅಡಿಯಲ್ಲಿ ಅದನ್ನು ನಾವು ಸರ್ಕಾರವನ್ನು ನಡೆಸ್ತಾ ಇದ್ವಿ, ಆನಂತರ ಸಂವಿಧಾನ ಜಾರಿಯಾದ ನಂತರ ಅದನ್ನು ಚೇಂಜ್ ಮಾಡಿದ್ವಿ, ಬದಲಾಯಿಸಿದ್ವಿ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಭಾರತ ಸರ್ಕಾರ ಕಾಯ್ದೆ 1935. ಭಾರತಕ್ಕೆ ಸಂವಿಧಾನ ಜಾರಿಯಾಗುವವರೆಗೆ ಭಾರತದಲ್ಲಿ ಸಂವಿಧಾನದಂತೆ ಕಾರ್ಯನಿರ್ವಹಿಸಿದ್ದು ಭಾರತ ಸರ್ಕಾರ ಕಾಯ್ದೆ 1935. ಸೊ ಸಂವಿಧಾನ ಜಾರಿಯಾದ ನಂತರ ಇದನ್ನು ಬದಲಾಯಿಸಲಾಯಿತು. ಗಣರಾಜ್ಯೋತ್ಸವ ಪೆರೇಡನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಕರ್ತವ್ಯ ಪಥ. ಮೊದಲಿಗೆ ಇದಕ್ಕೆ ರಾಜಪಥ್ ಎನ್ನುವಂಥ ಹೆಸರಿತ್ತು, ಇದಕ್ಕೆ ಕರ್ತವ್ಯ ಪಥ ಎಂಬುದಾಗಿ ಹೆಸರನ್ನು ಬದಲಾವಣೆ ಮಾಡಲಾಗಿದೆ. ಭಾರತ ಸಂವಿಧಾನದ ಕರಡು ಪ್ರತಿ ತಯಾರಿಸಿದವರು ಯಾರು? ತಯಾರಿಸಿದಂತಹ ಒಂದು ಕಮಿಟಿ ಅಥವಾ ಸಂಸ್ಥೆ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಭಾರತದ ಸಂವಿಧಾನ ರಚನಾ ಸಭೆ. ಭಾರತ ರಾಷ್ಟ್ರಧ್ವಜವನ್ನು ಅಂಗೀಕರಿಸಿದ ದಿನಾಂಕ ಯಾವುದು? Very very important question, note ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದೆ. ಭಾರತದ ರಾಷ್ಟ್ರಧ್ವಜವನ್ನು ಅಂಗೀಕರಿಸಿದ ದಿನಾಂಕ, ಸರಿಯಾದ ಉತ್ತರ ಜುಲೈ 22, 1947. Option C is the right answer. ಈ ಕೆಳಗಿನ ಯಾವ ದೇಶದ ಮುಖ್ಯ ಅತಿಥಿಗಳು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಅತಿ ಹೆಚ್ಚು ಸಾರಿ ಭಾಗವಹಿಸಿದ್ದಾರೆ? ಸರಿಯಾದ ಉತ್ತರ ಫ್ರಾನ್ಸ್ ದೇಶದ ಚೀಫ್ ಗೆಸ್ಟ್, ಫ್ರಾನ್ಸ್ ದೇಶದ ಅಧ್ಯಕ್ಷರು ಅತಿ ಹೆಚ್ಚು ಸಾರಿ ಭಾರತದ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗವಹಿಸಿದ್ದಾರೆ. ಜನವರಿ 26ರಂದು ಗಣರಾಜ್ಯೋತ್ಸವ ಆಚರಿಸಲು ಕಾರಣವಾದ ಐತಿಹಾಸಿಕ ಘಟನೆ ಏನು? ನೋಡಿ ನಿಮಗೆ ನಾನು ಆಗಲೇ ಹೇಳಿದೆ ಏನು ಅಂತ ಕೇಳಿದ್ರೆ ನವೆಂಬರ್ 26, 1949ರಂದೇ ಭಾರತದ ಸಂವಿಧಾನವನ್ನು ಅಂಗೀಕರಿಸಲಾಗಿತ್ತು. ಬಟ್ ಜನವರಿ 26, 1950 ಭಾರತದ ಗಣರಾಜ್ಯ ದಿನವನ್ನಾಗಿ ಆಚರಿಸಲಾಗ್ತದೆ. ಇದಕ್ಕೆ ಕಾರಣ ಏನು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಪೂರ್ಣ ಸ್ವರಾಜ್ ಘೋಷಣೆ. 1930 ಜನವರಿ 26ರಂದು ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಘೋಷಣೆಯನ್ನು ಮಾಡಲಾಗಿತ್ತು. ಈ ಒಂದು ಐತಿಹಾಸಿಕ ದಿನದ ನೆನಪಿಗೆ, ಈ ಐತಿಹಾಸಿಕ ಘಟನೆಯ ನೆನಪಿಗೆ ಪ್ರತಿ ವರ್ಷ ಜನವರಿ 26, 1950ರಂದು ಗಣರಾಜ್ಯ ದಿನವನ್ನು ಆಚರಿಸಲಾಗುತ್ತೆ. ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗವಹಿಸುವ ಭಾರತೀಯ ಸೇನೆಯ ಅತ್ಯುಚ್ಚ ಅಧಿಕಾರಿ ಯಾರು? ಸರಿಯಾದ ಉತ್ತರ CDS ಅಥವಾ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್.
ರಾಜಪಥದಲ್ಲಿ ಮೊಟ್ಟ ಮೊದಲಿಗೆ ಗಣರಾಜ್ಯೋತ್ಸವ ಪೆರೇಡನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? ಸರಿ ಉತ್ತರ 1955. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಭಾರತ ಸಂವಿಧಾನವನ್ನು ರಚಿಸಲು ತೆಗೆದುಕೊಂಡ ಅವಧಿ ಎಷ್ಟು? ಆಪ್ಷನ್ಸ್ ಈ ರೀತಿ ಇದೆ: 2 ವರ್ಷ 5 ತಿಂಗಳು 5 ದಿನ, 3 ವರ್ಷ 3 ತಿಂಗಳು 17 ದಿನ, 2 ವರ್ಷ 6 ತಿಂಗಳು 11 ದಿನ ಮತ್ತು 2 ವರ್ಷ 11 ತಿಂಗಳು 18 ದಿನ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.